Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಒಂದು ಯೂಸ್ಫುಲ್ ಆಗಿರುವಂತಹ ಒಂದು ಸೂಪರ್ ಹಿಟ್ ಆಗಿರುವಂತಹ ಒಂದು ರೆಮಿಡಿನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ವಿಷಯ ಯಾವ ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆ ಶುಕ್ರವಾರ ಇದೆ ಅಲ್ವಾ? ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ನಾವು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳುವಂತಹ ದಿನ ಅದು. ಮೇನಾಗಿ ಶುಕ್ರವಾರ ಅಂತ ಅನ್ನೋದು ಎಲ್ಲ ಹೆಣ್ಮಕ್ಳ ಫೇವ್ರೆಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದು ಹೆಣ್ ಎಲ್ಲ ಹೆಣ್ಮಕ್ಳಿಗೆ ಫೇವ್ರೆಟ್ ಅಂತ ಅನ್ನೋದಕ್ಕಿಂತ ಮುಖ್ಯವಾಗಿ ಮಾತೆ ಮಹಾಲಕ್ಷ್ಮಿಯ ವಾರ, ಮಹಾಲಕ್ಷ್ಮಿಗೆ ತುಂಬ ತುಂಬಾ ಇಷ್ಟವಾದಂತಹ ದಿನ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಅಂದರೆ ಈ ಶುಕ್ರವಾರನ. ಹೌದು, ಈ ಶುಕ್ರವಾರ ದಿನ ನೀವು ಈ ಮೂರು ವಸ್ತುಗಳನ್ನ ನೀವು ಮನೆಗೆ ತರ್ಕೊಂಡು ತಗೊಂಡು ಬರೋದ್ರಿಂದ, ಅಂದರೆ ಅಂಗಡಿಯಿಂದ ಮೂರು ವಸ್ತುನ ನಿಮ್ಮ ಮನೆಗೆ ತಗೊಂಡು ಬರೋದ್ರಿಂದ ನಿಮಗೆ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇರಲಿ ಫ್ರೆಂಡ್ಸ್, ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇರಲಿ, ನರದೃಷ್ಟಿ ದೋಷ ಇರಲಿ, ಗ್ರಹ ದೋಷ ಇರಲಿ, ಎಲ್ಲವೂ ಸಹ ನಿವಾರಣೆ ಆಗುತ್ತೆ. ಮೇನಾಗಿ ಕಾಡ್ತಾ ಇರುವಂಥ ಹಣದ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಯಾವುದೇ ಹೇಳಿ, ಹಣದ ಸಮಸ್ಯೆ. ಹಣದ ಸಮಸ್ಯೆ ಇಲ್ಲ ಅಂತಂದರೆ ಜೀವನದಲ್ಲಿ ನಮ್ಗೆ ಯಾವ ಸಮಸ್ಯೆನೂ ಇಲ್ಲ ಅಂತಲೇ ನಾವು ಅನ್ಕೋಬೋದಲ್ವ? ಹೌದು, ಹಣದ ಸಮಸ್ಯೆಯಿಂದನೇ ಗಂಡ ಹೆಂಡತಿಗೆ ಜಗಳ ಆಗಿರ್ಬೋದು, ಇಲ್ಲ ಮಾ ಈಗ ಯಾರಿಗಾರು ನಾವು ದುಡ್ಡು ಕೊಟ್ಟಿದ್ರೆ ದುಡ್ಡು ಕಳ್ಕೊಳ್ಳುವಂಥದ್ದಾಗಿರ್ಬೋದು, ಇಲ್ಲ ಯಾರ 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 ಹತ್ರನಾದ್ರು ನಾವು ಸಾಲ ಮಾಡಿದರೆ ಅವರು ನಾವು ಸಾಲನ ಕರೆಕ್ಟ್ ಟೈಮ್ಗೆ ನಾವು ದುಡ್ಡು ಕೊಡದೇ ಇಲ್ಲ ಅಂತಂದರೆ ಅವ್ರು ಬಾಯಿಗೆ ಬಂದಾಗೆ ಮಾತಾಡುವಂಥ ಮಾತುಗಳಾಗಿರ್ಬೋದು. ಇದೆಲ್ಲವೂ ಪ್ರತಿಯೊಂದು ಸಮಸ್ಯೆಗಳು ಕಾಡೋದು ಈ ಹಣದಿಂದನೇ ಅಲ್ವಾ? ಆಲ್ರೆಡಿ ಅದು ನಿಮಗೆ ಗೊತ್ತಿರೋ ವಿಷಯನೇ. ಹೌದು, ಹಾಗಾಗಿ ಫಸ್ಟು ನಮಗೆ ನಮ್ಮಲ್ಲಿರುವಂಥ ಹಣ ಸಮಸ್ಯೆನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಳೋಣ. ಸಂಪೂರ್ಣವಾಗಿ ಬಗೆಹರಿಸ್ಕೊಂಡು ಅಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಮೂರು ವಸ್ತುಗಳನ್ನ ನೀವು ಮನೆಗೆ ತರೋದ್ರಿಂದ ಇಂಥ ಹಣದ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೊಂಡು ಬಗೆಹರಿಸ್ಕೋಬೋದು. ಮತ್ತು ಇದರಿಂದ ನಿಮಗೆ ಅಂದರೆ ಈ ಮೂರು ವಸ್ತುನ ಮನೆಗೆ ತರೋದ್ರಿಂದ ಧನ ಪ್ರಾಪ್ತಿಯಾಗುತ್ತೆ, ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ, ಅಷ್ಟ ಐಶ್ವರ್ಯನೂ ಸಹ ನಿಮಗೆ ವೃದ್ಧಿಸುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ನಾಳೆ ಮಾತಾ ಮಾತೆ ಮಹಾಲಕ್ಷ್ಮಿಯ ಅಮ್ಮನವರ ವಾರ ಅಲ್ವಾ? ಅಮ್ಮನವರಿಗೆ ಈ ಮೂರು ವಸ್ತುಗಳನ್ನ ನಾವು ನಾಳೆ ದಿನ ಮನೆಗೆ ತಂದು ಅಮ್ಮನವರ ಮುಂದೆ ಇಟ್ಟು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಇಷ್ಟು ದೋಷಗಳನ್ನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಆದರೆ ಇದೆಲ್ಲ ನಾನು ಹೇಳ್ತಾ ಇರೋದಲ್ಲ, ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಬಂದು ಹೇಳಿರೋದು ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಆ ಒಂದು ಟಿಪ್ಸು ಅಂದರೆ ಆ ಒಂದು ಮೂರು ವಸ್ತುಗಳು ಯಾವುದು ಅಂತ ನಾನು ನಿಮಗೆ ಹೇಳ್ತೀನಿ, ನೋಡೋಣ ಬನ್ನಿ. ಆ ಫ್ರೆಂಡ್ಸ್, ಈ ಮೊಸ್ ಈ ಮೂರು ವಸ್ತುಗಳನ್ನ ನಾಳೆ ತರೋದ್ರಿಂದ ಆ ಮೂರು ವಸ್ತುಗಳು ಲಕ್ಷ್ಮೀ ಮಾತೆಯ ಸ್ವರೂಪವಾಗಿರುವಂತಹ ವಸ್ತುಗಳು ಅಂತಲೇ ನಾವು ಹೇಳ್ಬೋದು. ಈ ಮೂರು ವಸ್ತುಗಳನ್ನ ನಾವು ಮನೆಗೆ ತರೋದ್ರಿಂದ ನಮ್ಮ ಸಂಕಷ್ಟಗಳೆಲ್ಲ ಮಂಜಿನಂತೆ ಕರಗೋಗುತ್ತೆ, ಹಲವಾರು ಮೂಲಗಳಿಂದ ಧನ ಪ್ರಾಪ್ತಿಯಾಗುತ್ತೆ, ಹಣ ಅನ್ನೋದು ಅಂದರೆ ಧನ ವೃದ್ಧಿಯಾಗುತ್ತೆ, ಮನೆಯಲ್ಲಿ ಏಳಿಗೆ ಆಗುತ್ತೆ, ಹಣದ ಸಮಸ್ಯೆಗಳೆಲ್ಲವೂ ಬಗೆಹರುತ್ತೆ. ಮತ್ತು ನಾಲ್ಕು ಮೂಲೆಗಳಿಂದನೂ ಸಹ ದುಡ್ಡು ಬರುವುದರ ಜೊತೆಗೆ ನಿಮಗೆ ಏಳು ತಲೆಮಾರು ಕೂತು ತಿನ್ನುವಂಥ ಆಸ್ತಿನ ನೀವು ಮಾಡ್ತೀರಾ ಫ್ರೆಂಡ್ಸ್. ಅಷ್ಟು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಇದು ಒಂದು ರೆಮಿಡಿ, ಈ ಒಂದು ಈ ಮೂರು ವಸ್ತುಗಳು ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಆ ಮೂರು ವಸ್ತುಗಳನ್ನ ನಾವು ಮನೆಗೆ ತಗೊಂಡು ಬರೋದ್ರಿಂದ ನಮಗೆ ಯಾವುದೇ ಒಂದು ಸಾಲದ ಒತ್ತಡದಿಂದ ನಾವು ಬಳಲ್ತಾ ಇದ್ದರೆ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ಕಣ್ಣಿನ ದೃಷ್ಟಿ ನರದೃಷ್ಟಿ ಆಗಿರ್ಬೋದು, ಇಲ್ಲ ನಮಗೆ ಯಾವುದೇ ಕೆಲಸ ಕೈ ಹಾಕಿದ್ರೂ ನಮಗೆ ಯಶಸ್ವಿನೇ ಸಿಗ್ತಾ ಇಲ್ಲ, ಏಳಿಗೆನೇ ಆಗ್ತಾ ಇಲ್ಲ ಅನ್ನೋ ಅನ್ನೋದಾಗಿರ್ಬೋದು, ಇದನ್ನು ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಆ ಮೂರು ವಸ್ತುಗಳು ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಮೂರು ವಸ್ತ ವಸ್ತುಗಳಲ್ಲಿ ಎರಡು ವಸ್ತುಗಳನ್ನ ನಾನು ನಿಮಗೆ ತಂದು ತೋರಿಸ್ತಾ ಇದ್ದೀನಿ. ಇನ್ನೊಂದು ವಸ್ತುನ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಮೊದಲನೇದಾಗಿ ನಾನಿಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ಕಲ್ಲುಪ್ಪನ್ನ ತೊಗೊಂಡು ಬಂದಿದ್ದೀನಿ. ಕಲ್ಲುಪ್ಪು ನೋಡಿ ತೋರಿಸ್ತಾ ಇದ್ದೀನಿ, ಕಲ್ಲುಪ್ಪನ್ನ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಎರಡನೇದು ನಾನು ನಿಮಗೆ ಅರಿಶಿಣದ ಪೌಡರ್ ತಂದಿದ್ದೀನಿ. ಅರಿಶಿನ ಅರಿಶಿಣದ ಪೌಡರ್ನ ತಂದಿದ್ದೀನಿ. ನೋಡಿ, ಈ ಕಲ್ಲುಪ್ಪು ಇದು ಎಷ್ಟು ಪವರ್ಫುಲ್ ಅಂತ ಅಂದರೆ ಇವೆರಡೂ ತುಂಬ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿ ಈ ಎರಡು ವಸ್ತುಗಳು ಯಾವತ್ತೂ ಖಾಲಿನೇ ಆಗಬಾರ್ದು, ಆ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಆದರೆ ನೀವು ಕೇಳ್ಬೋದು, ಏನಪ್ಪ ಖಾಲಿನೇ ಆಗಬಾರ್ದು ಅಂತ ಹೇಳ್ತೀರಾ, ನಾವು ಪ್ರತಿದಿನ ಯೂಸ್ ಮಾಡ್ತಾ ಅದು ಖಾಲಿ ಆಗದೇ ಇರುತ್ತಾ ಅಂತ ನೀವು ಕೇಳ್ಬೋದು. ಆದರೆ ನಾನು ಹೇಳ್ತಾ ಇರೋದು ಆ ರೀತಿ ಅಲ್ಲ ಫ್ರೆಂಡ್ಸ್. ಇದು ಖಾಲಿ ಆಗುವ ಮುಂಚೆ, ಅಂದರೆ ಇನ್ನೂ ಸ್ವಲ್ಪ ಇದೆ, ಇನ್ನೊಂದು ಇನ್ನೇನು ಖಾಲಿ ಆಗ್ತಾ ಇದೆ ಅನ್ನೋ ಒ ಅನ್ನೋದ್ರ ಒಳಗೇ ನಾವು ಈ ಎರಡು ವಸ್ತುಗಳನ್ನ ಮನೆಗೆ ತಂದಿಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ, ನಮ್ಮ ಮನೆ ಬಿಟ್ಟು ಹೋಗಲ್ಲ ಅಂತ ಅನ್ನೋದು ಸಹ ಇದು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಇದೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ ನಾನಿಲ್ಲಿ ನೋಡಿ ನಾನಿಲ್ಲಿ ಕಲ್ಲುಪ್ಪನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ಕಲ್ಲುಪ್ಪು ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾದಂತಹ ಒಂದು ಕಲ್ಲುಪ್ಪು ಅಂತಲೂ ಸಹ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋದು ಈ ಎರಡು ವಸ್ತುಗಳಿಂದನೂ ಸಹ ಅಲ್ವಾ. ಹೌದು, ಮಾತೆ ಮಹಾಲಕ್ಷ್ಮಿ ತುಂಬ ತುಂಬ ಮಾತೆ ಮಹಾಲಕ್ಷ್ಮಿಯು ಸಮುದ್ರದಲ್ಲಿ, ಅಂದರೆ ಸಮುದ್ರದಲ್ಲಿ ಕಲ್ಲುಪ್ಪಿರುತ್ತಲ್ವ, ಆ ಸಮುದ್ರದಲ್ಲಿ ಅವರು ಜನ್ಮ ತಾಳಿದವರು ಅಂತಲೂ ಸಹ ನಾವು ಹೇಳ್ಬೋದಲ್ವಾ. ಹೌದು ಫ್ರೆಂಡ್ಸ್, ಹಾಗಾಗಿ ಈ ಕಲ್ಲುಪ್ಪು ನಮಗೆ ಇರುವಂತಹ, ಅಂದರೆ ನಮಗೆ ಇರುವಂತಹ ಸಂಕಷ್ಟಗಳನ್ನೆಲ್ಲವನ್ನು ಮಂಜಿನಂತೆ ಕರಗಿಸುತ್ತೆ. ಮತ್ತು ನಮಗೆ ದೃಷ್ಟಿದೋಷ ಆಗಿದ್ದರೆ, ನರದೃಷ್ಟಿ ದೋಷ ಆಗಿದ್ದರೆ ಈ ಕಲ್ಲುಪ್ಪು ತುಂಬ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ನಮಗೇನಾದರೂ ಈಗ ನಾವು ಹೊರಗಡೆ ಎಲ್ಲ ಹೋಗಿ ನಾವು ಅದು ಇದು ತುಳ್ಕೊಂಡೆಲ್ಲ ಬಂದಿರ್ತೀವಿ, ಅಂದರೆ ಮಾಡಿಸಿ ಮಾಟ ಮಂತ್ರ ಎಲ್ಲ ಮಾಡಿಸಿ ರೋಡಲ್ಲಿ ಹಾಕಿರ್ತಾರಲ್ವ, ಅದನ್ನೆಲ್ಲ ತುಳ್ಕೊ ಬಂದಿರ್ತೀವಿ. ಆದರೆ ಈ ಕಲ್ಲುಪ್ಪು ಪವರು ಎಷ್ಟಿದೆ ಗೊತ್ತಾ? ಈ ಕಲ್ಲುಪ್ಪಿನಿಂದ ನಾವು ಒಂದು ಹಿಡಿ ತೆಗೆದ್ರೆ ಸಾಕು, ಅಂದರೆ ನಮಗೆ ಗೊತ್ತಾಗಿ ಹಿಂಗೆ ತುಳ್ಕೊಂಡು ಬಂದಿದ್ದೀವಿ ಅನ್ನೋದು ನಮಗೆ ಗೊತ್ತಾದಾಗ ಈ ಕಲ್ಲುಪ್ಪಿನಿಂದ ಕೈಯಲ್ಲಿ ಮುಷ್ಟಿಯಲ್ಲಿ ಇಟ್ಕೊಂಡು ನಾವು ಒಂದು ಹೀಗೆ ದೃಷ್ಟಿ ತೆಗೆದ್ರೆ ಸಾಕು, ಆ ದೃಷ್ಟಿಯೆಲ್ಲ ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ಕಲ್ಲುಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈ ಕಲ್ಲುಪ್ಪಿನಿಂದ ನಾವು ಧನ ಅಭಿವೃದ್ಧಿ ಮಾಡ್ಕೋಬೋದು ಮತ್ತು ಮಾತೆ ಮಹಾಲಕ್ಷ್ಮಿನ ತುಂಬ ಸುಲಭವಾಗಿ ಒಲಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಅರಿಶಿನ ಅರಿಶಿನ ಪೌಡರನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಅರಿಶಿನ ಪೌಡರು ತುಂಬ ತುಂಬಾ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಇಷ್ಟ ಅಂತ ಹೇಳ್ಬೋದು. ಮತ್ತು ಮಂಗ್ ಈ ಅರಿಶಿನ ಅರಿಶಿನ ಪೌಡರ್ನ ನಾವು ಮಂಗಳಕರವಾದಂಥ ಒಂದು ವಸ್ತು ಅಂತಲೂ ಸಹ ನಾವು ಕರಿತೀವಿ. ಪ್ರತಿ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ನಾವು ಹೊಸ್ಲಿಗೆ ಈ ಅರಿಶಿನವನ್ನು ಹಾಕಿ ನಾವು ಹೊಸ್ಲಿಗೆ ಅರಿಶಿನ ಹಾಕಿ ನಾವು ಅಲಂಕಾರ ಮಾಡಿಕೊಂಡು ನಾವು ಪ್ರ ನಾವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ನಮಗೆ ಇರುವಂತಹ ಗುರುದೋಷ ಅಂತ ಅನ್ನೋದು ಹೊರ್ಟೋಗ್ಬಿಡುತ್ತೆ. ಗುರುದೋಷ ಅಂತ ಅನ್ನೋದೇ ಹೋಗಿದೆ ಅಂತ ಅಂದಮೇಲೆ ನಮಗೆ ಎಲ್ಲದರಲ್ಲೂ ಏಳಿಗೆ ಸಿಗುತ್ತೆ ಅಲ್ವಾ. ನಮಗೆ ಮೇನಾಗಿ ಕಾಡೋದು ಗುರುಬಲ. ಗುರುಬಲ ಯಾರಿಗೆ ಇರಲ್ವೋ ಅವ್ರಿಗೆ ಬರೀ ಸಮಸ್ಯೆಗಳಿಗೆ ಸುಳಿಯಲ್ಲೇ ಸಿಗಾಕೊಂಡು ನರಳ್ತಾ ಇರ್ತಾರೆ ಅಂತ ನೀವು ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಗುರುವಾರದ ದಿನ ನಾವು ಈ ಅರಿಶಿಣನ ನಾವು ನಮ್ಮ ಮನೆ ಮೇನ್ ಡೋರಿನ ಹೊಸ್ಲಿಗೆ ನಾವು ಅರಿಶಿಣವನ್ನು ಜಾಸ್ತಿ ಹಾಕಿ ನಾವು ಅರಿಶಿಣದಿಂದನೇ ಅಲಂಕಾರ ಮಾಡಿ ನಾವು ಅರಿಶಿಣ ಎಲ್ಲ ಸವರಿ ಅರಿಶಿಣದಿಂದ ಅಲಂಕಾರ ಮಾಡಿ ಹೂವು ಹೂವು ಪ್ರತಿಯೊಂದನ್ನು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ನಾವು ಅಲಂಕಾರ ಮಾಡಿಕೊಂಡು ನಾವು ಗುರುವಾರ ದಿನ ನಾವು ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಳೋದ್ರಿಂದನೂ ನಮಗೆ ಈ ಗುರುಬಲ ಸಿಗುತ್ತೆ, ಗುರುಬಲ ನಮಗೆ ಹೆಚ್ಚಾಗುತ್ತೆ ಅಂತಲೂ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನಾಳೆ ದಿನ ಅಂದರೆ ನಾಳೆ ಶುಕ್ರವಾರ ದಿನ ನಾವು ಈ ಅರಿಶಿಣದ ಪೌಡರ್ನ ನಾವು ಮನೆಗೆ ತರೋದ್ರಿಂದ ನಮಗೆ ಗುರುಬಲ ಹೆಚ್ಚಾಗುತ್ತೆ. ಗುರುಬಲ ಹೆಚ್ಚಾದರೆ ನಾವು ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೂ ನಮಗೆ ಏಳಿಗೆ ಅನ್ನೋದು ಸಿಗುತ್ತೆ, ಯಶಸ್ಸು ಅನ್ನೋದು ಸಿಗುತ್ತೆ, ಹಣ, ಆಸ್ತಿ, ಐಶ್ವರ್ಯ ಅಂತ ಅನ್ನೋದು ನಮ್ಮನ್ನು ಹುಡುಕಿಕೊಂಡು ಬರುತ್ತೆ. ನಾವು ಬೇಡ ಅಂತ ಅಂದ್ರೂ ಸಹ ಹಣ ನಮ್ಮದಾಗುತ್ತೆ. ಒಂದು ಐಶ್ವರ್ಯ ಐಶ್ವರ್ಯ ಹಣ, ಆಸ್ತಿ ಎಲ್ಲವೂ ನಮ್ಮ ಪಾಲಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಗುರುಬಲ ಚೆನ್ನಾಗಿದ್ದರೆ ನಾವು ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ, ಯಾವ ಕೆಲಸ ಮಾಡೋಕ್ಕೋದ್ರೂ ನಮಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನಾಳೆಯ ದಿನ ನೀವು ಅರಿಶಿನ ಪೌಡರ್ನು ಸಹ ನೀವು ಅಂದರೆ ಈ ಉಪ್ಪು ಅಂದರೆ ಕ ಕಲ್ಲುಪ್ಪಿನ ಜೊತೆ ಅರಿಶಿನ ಪೌಡರ್ನು ಸಹ ನೀವು ಮನೆಗೆ ತಗೊಂಡು ಬರೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ, ನೆಕ್ಸ್ಟ್ ಮೂರನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಉದ್ದಿನ ಕಾಳು. ಉದ್ದಿನ ಕಾಳನ್ನ ನೀವು ನಾಳೆ ದಿನ ಮನೆಗೆ ತರ ತಗೊಂಡು ಬಂದು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನೀವು ತಗೊಂಡು ಬರ್ತಾ ಇರ್ಬೇಕಾದ್ರೆ ನಿಮ್ಮ ಜೊತೆಲೇ ಬಂದು ಮನೇಲಿ ನಿಲ್ಲಿಸ್ತಾರೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಪತಿಯಾಗಿರುವಂತಹ ಸತ್ಯನಾರಾಯಣನಿಗೆ ಉದ್ದಿನ ಕಾಳು ಅಂತಂದರೆ ತುಂಬ ತುಂಬಾ ಫೇವ್ರೇಟ್ ಅಂತಲೂ ಸಹ ನಾವು ಹೇಳ್ಬೋದು. ಈ ಫೇವ್ರೇಟ್ ಆಗಿರುವಂತಹ ಉದ್ದಿನ ಕಾಳನ್ನ ತಗೊಂಡು ಬಂದುಬಿಟ್ರೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದ್ಬಿಡ್ತಾರಾ ಅಂತ ನೀವು ಕೇಳ್ಬೋದು. ಆದರೆ ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ ನಾವು ಹೇಳ್ಬೋದು. ಸತ್ ಅದು ಲಕ್ಷ್ಮಿಯ ಸ್ವರೂ ಅಂದರೆ ಲಕ್ಷ್ಮಿಯ ಪತಿಯಾಗಿರುವಂತಹ ಸತ್ಯನಾರಾಯಣನ ಫೇವ್ರೆಟ್ ಅಂತ ಅಂದಮೇಲೆ ಗಂಡ ಇದ್ದ ಕಡೆ ಹೆಂಡ್ತಿ ಹೋಗೋದು ಸರ್ವೇ ಸಾಮಾನ್ಯ ಅಂತ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರೋ ವಿಷಯನೇ ಅಲ್ವಾ. ಹಾಗಾಗಿ ನಾವು ಲಕ್ಷ್ಮೀ ಮಾತೆನ ಒಲಿಸ್ಕೊಳ್ಳೋಕ್ಕೆ ಒಂದು ತುಂಬ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ವಸ್ತು ಅಂತಂದರೆ ಉದ್ದಿನ ಕಾಳು ಅಂತಲೂ ಸಹ ನಾವು ಅನ್ಬೋದು ಫ್ರೆಂಡ್ಸ್. ಅಂದರೆ ನಾಳೆಯ ದಿನ ನಾವು ಈ ಮೂರು ವಸ್ತುಗಳನ್ನು ನಮಗೆ ಮನೆಗೆ ತಗೊಂಡು ಬರೋದ್ರಿಂದ ನೋಡಿ, ನಾನಿಲ್ಲಿ ನಿಮಗೆ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕಲ್ಲುಪ್ಪನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆನೇ ಎದ್ದು ನಾವು ಬೆಳಿಗ್ಗೆನೇ ಎದ್ದು ನಾವು ಸ್ನಾನ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಮನೆ ಕ್ಲೀನ್ ಮಾಡ್ಕೊಳ್ಳುವಂತಹ ಆ ನೀರಿಗೆ ನಾವು ಸ್ವಲ್ಪ ಅರಿಶಿಣದ ಪೌಡರು ಮತ್ತು ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಮನೆಯೆಲ್ಲವನ್ನು ಅಂದರೆ ಒರೆಸ್ಕೊಂಡು ನಾವು ನಂತರ ನಾವು ಹೋಗಿ ತಲೆ ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ಸ್ವಲ್ಪ ಈ ಅರಿಶಿಣದ ಪೌಡರನ್ನು ಮಿಕ್ಸ್ ಮಾಡಿ ನಾವು ತಲೆ ಸ್ನಾನ ಮಾಡ್ಕೊಬಂದು ನಾವು ದೇವ್ರ ಮನೆಗೆ ಹೋಗಿ ದೇವ್ರ ಮನೆ ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು ಲಕ್ಷ್ಮೀ ಮತ್ತು ನಾರಾಯಣನ ಫೋಟೋವನ್ನು ಇಟ್ಕೊಂಡೇ ನಾವು ನಾಳೆ ದಿನ ಪೂಜೆ ಮಾಡ್ಕೋಬೇಕಾಗುತ್ತೆ. ನಾಳೆ ಶುಕ್ರವಾರ ಅಲ್ವಾ? ಶುಕ್ರವಾರ ಅಂತಂದರೆ ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯ, ಮಾತೆ ಮಹಾಲಕ್ಷ್ಮಿಯ ವಾರ ಅಂತೇಳಿ ಅಲ್ವಾ? ಹಾಗಾಗಿ ನಾಳೆ ಸತ್ ನಾಳೆ ಲಕ್ಷ್ಮೀ ಮತ್ತು ಸತ್ಯನಾರಾಯಣ ಇರುವಂತಹ ಫೋಟೋನ ನಾವು ಇಟ್ಕೊಂಡು ನಾವು ಅಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ಆದಷ್ಟು ನೀವು ಕೆಂಪು ಬಣ್ಣದ ಹೂವನ್ನೇ ನೀವು ಲಕ್ಷ್ಮೀನಾರಾಯಣ ಫೋಟೋಗೆ ಅಂದರೆ ಲಕ್ಷ್ಮೀನಾರಾಯಣ ಇರುವಂತಹ ಜೋಡಿ ಫೋಟೋನ, ಗಂಡ ಹೆಂಡತಿ ಇರುವಂತಹ ಒಂದು ಜೋಡಿ ಫೋಟೋನ ಇಟ್ಟು ನೀವು ಅಲ್ಲಿ ಅವರಿಗೆ ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನೂ ಸಹ ಹಾಕಿ ಕೆಂಪು ಬಣ್ಣದ ಹೂವನ್ನೇ ನೀವು ಮುಡಿಸ್ಬೇಕಾಗುತ್ತೆ. ಕೆಂಪು ಬಣ್ಣದ ಹೂವನ್ನ ಮುಡಿಸಿ ಅವರಿಗೆ ಜೋಡಿ ದೀಪವನ್ನು ಹಚ್ಚಬೇಕಾಗುತ್ತೆ. ಜೋರ್ ಜೋಡಿ ದೀಪವನ್ನು ಹಚ್ಚೋದ್ರದ ಜೊತೆಗೆ ನೀವು ಒಂದು ನೈವೇದ್ಯವನ್ನು ಸಹ ಮಾಡಿಟ್ಟು ನೀವು ಅವರಿಗೆ ಈ ಮೂರು ವಸ್ತುಗಳನ್ನು ಅಂದರೆ ಕಲ್ಲುಪ್ಪು ಮತ್ತು ಮಂಗಳಕರವಾದಂತಹ ಅರಿಶಿನ ಪೌಡರ್ ಆಗಿರ್ಬೋದು ಮತ್ತು ಉದ್ದಿನ ಕಾಳು ಅಂತ ಬರುತ್ತಲ್ವ, ಆ ಕಾಳು ಮೂರನ್ನು ಅವರ ಮು ನಿಮ್ಮ ಅವರ ಫೋಟೋದ ಮುಂದೆ ಇಟ್ಟು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದು ಏನಂತ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ ಅಂತಂದರೆ, ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯಗಳು, ಕಷ್ಟ ಕಾರ್ಪಣ್ಯಗಳು ಸಂಪೂರ್ಣವಾಗಿ ತೊಲಗಿ ಹೋಗಲಿ, ನಮಗೆ ಹಣ, ಐಶ್ವರ್ಯ, ನೆಮ್ಮದಿ, ಸುಖ ಅನ್ನೋದು ನಮಗೆ ಪ್ರಾಪ್ತಿಯಾಗಲಿ ಅಂತೇಳಿ ನೀವು ಇದ್ರ ಮೇಲೆ ಈ ರೀತಿ ಕೈ ಇಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ನೆಕ್ಸ್ಟು ನೀವು ನಾಳೆಯ ದಿನ ಅದು ಫುಲ್ಲು, ನಾಳೆ ಒಂದಿನ ಫುಲ್ಲು ನೈಟೆಲ್ಲ ಅದು ನಿಮ್ಮ ದೇವ್ರ ಫೋಟೋದ ಮುಂದೆನೇ ಈ ಮೂರು ವಸ್ತುಗಳು ಇರಬೇಕಾಗುತ್ತೆ. ನೆಕ್ಸ್ಟು ಶನಿವಾರ ಬೆಳಿಗ್ಗೆನೇ ಎದ್ದು ಮತ್ತೆ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಮತ್ತೆ ಪೂಜೆ ಪುರಸ್ಕಾರ ಎಲ್ಲವನ್ನು ಮುಗಿಸ್ಕೊಂಡು ನೀವು ಈ ಕಲ್ಲುಪ್ಪನ್ನ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಇದು ನಿಮ್ಮ ಮನೆಯ ಮೇನ್ ಡೋರ್ ಇದೆಯಲ್ವಾ, ಮೇನ್ ಡೋರಿನ ಮೇಲ್ಗಡೆ ನೀವು ಇದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಒಂದು ಗಂಟನ್ನಾಗಿ ಮಾಡಿ ನೀವು ಹಾಕಿ ಹಾಕ್ಕೊಂಡು ಪ್ರತಿನಿತ್ಯ ಅದಕ್ಕೆ ನೀವು ಪೂಜೆ ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ ಎರಡನೇದಾಗಿ ಈ ಅರಿಶಿನ ಪೌಡರ್ನ ನೀವು ಏನು ಮಾಡಬೇಕು ಅಂತಂದರೆ, ನೀವು ಪ್ರತಿನಿತ್ಯ ನೆಲ ಒರೆಸ್ತೀರಾ ಅಲ್ವಾ ಮನೆಯಲ್ಲಿ, ಆ ನೆಲ ಒರೆಸುವಂತಹ ನೀರಿಗೆ ಪ್ರತಿನಿತ್ಯ ಇದನ್ನ ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡು ಪ್ರತಿನಿತ್ಯ ಈ ಒಂದು ಅರಿಶಿನ ಪೌಡರ್ನ ನೀವು ಆ ನೆಲ ಒರೆಸುವಂಥ ನೀರಿಗೆ ಹಾಕ್ಕೊಂಡು ನೆಲನ ಒರೆಸ್ಕೊಂಡು ಬರೋದ್ರಿಂದ ಗುರುಬಲ ಹೆಚ್ಚಾಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಉದ್ದಿನ ಕಾಳನ್ನು ನೀವು ಏನು ಮಾಡಬೇಕು ಅಂತಂದರೆ, ಅದು ನಾ ಸತ್ಯನಾರಾಯಣಿಗೆ ತುಂಬ ತುಂಬ ಇಷ್ಟವಾದಂತಹ ಅದು ಕಾಳಲ್ವಾ, ಹಾಗಾಗಿ ಉದ್ದಿನ ಕಾಳಿಂದ ಒಂದು ಪದಾರ್ಥವನ್ನು ಮಾಡಿಕೊಂಡು ನೀವು ಆ ಒಂದು ಪದಾರ್ಥನ ಬೀದಿ ನಾಯಿಗಳಿರುತ್ತೆ ಅಲ್ವ, ಬೀದಿ ನಾಯಿಗಳಿಗೆ ಅಂದರೆ ಕಪ್ಪು ನಾಯಿಗೆ ನೀವು ನಿಮ್ಮ ಕೈಯಾರ ನೀವು ಮಾಡಿದಂತಹ ಆ ಒಂದು ಉದ್ದಿನ ಕಾಳಿಂದ ಮಾಡಿದಂತಹ ಪದಾರ್ಥನ ನೀವು ತಿನ್ನಿಸ್ಬೇಕಾಗುತ್ತೆ. ಆ ತಿನ್ನಿಸೋದ್ರಿಂದ ಅಂದರೆ ನಾಯಿನ ನಾವು ನಾರಾಯಣನಿಗೆ ಹೋಲಿಸ್ತೀವಲ್ವ, ಹಾಗಾಗಿ ನೀವು ನಿಮ್ಮ ಕೈಯಿಂದ ನೀವು ನಾರಾಯಣನಿಗೆ ಉದ್ದಿನ ಕಾಳಿಂದ ಮಾಡಿದಂತಹ ಪದಾರ್ಥವನ್ನು ನಿಮ್ಮ ಕೈಯಾರ ಅದಕ್ಕೆ ತಿನ್ನಿಸೋದ್ರಿಂದ ಅಕಸ್ಮಾತ್ ಅದು ನಿಮಗೆ ಭಯ ಬಂದು ತಿನ್ಸೋಕ್ಕಾಗಲ್ಲ ಅಂತಂದ್ರೂ ನಿಮ್ಮ ಕೈಯಾರ ಅದನ್ನು ಅದ್ರ ಮುಂದೆ ಇಟ್ಬಿಟ್ಟು ಬರ್ಬೋದು. ಇಟ್ಟು ಬಿಟ್ಟು ಬರೋದ್ರಿಂದನೂ ಸಹ ನಿಮಗೆ ಗ್ರಹ ದೋಷ ಅಂತ ಅನ್ನೋದೇನಾರ ಇದ್ದರೆ ಅದರಿಂದ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ದೃಷ್ಟಿ ದೋಷ ಇದ್ರೂ ಸಹ ಅದರಿಂದ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮೂರು ವಸ್ತುಗಳನ್ನ ನಾಳೆ ಮನೆಗೆ ತಗೊಂಡು ಬಂದು ನಾವು ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಗೆ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆಗಳಿದ್ರೂ ನಮಗೆ ಸಂಪೂರ್ಣವಾಗಿ ಬಗೆಹರುತ್ತೆ. ಮತ್ತು ನಾವು ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರು ಏಳಿಗೆ ಅನ್ನೋದಾಗಿರಲಿ ಯಶಸ್ಸನ್ನಾಗಿರಲಿ ನಾವು ಕಾಣಬಹುದು. ಮನೆಯಲ್ಲಿ ಧನ ಅಭಿವೃದ್ಧಿಯಾಗುತ್ತೆ, ಮನೆ ಏಳಿಗೆ ಹೊಂದುತ್ತೆ. ನಾಲ್ಕು ದಿಕ್ಕುಗಳಿಂದ ಮೂಲೆ ಮೂಲೆಗಳಿಂದಲೂ ಸಹ ನಿಮಗೆ ಹಣದ ಅರಿವಾಗುತ್ತೆ. ನಿಮ್ಮ ಮನೆಯಲ್ಲಿ ಒಂದು ಹಣದ ಮಳೆಯೇ ಹರಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಏಳು ತಲೆಮಾರು ಕೂತು ತಿನ್ನುವಂತಹ ಆಸ್ತಿವಂತರಾಗ್ತೀರ ನೀವು ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇದನ್ನು ನಾನು ಮಾಡಿದ್ದೀನಿ ಫ್ರೆಂಡ್ಸ್, ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನ ತಗೊಂಡು ನಾವು ಇಲ್ಲಿ ತನಕ ಬಂದಿರೋದು. ಹಾಗಾಗಿ ಇದನ್ನು ನಾನು ಯಾವತ್ತೂ ನಮ್ಮ ವೀಡಿಯೋದಲ್ಲಿ ನಾನು ಹಾಕಿಲ್ಲ, ಅಂದರೆ ನನ್ನ ನನ್ನ ನಮ್ಮ ಒಂದು ವೀಡಿಯೋಗಳಲ್ಲಿ ಹಾಕಿಲ್ಲ. ಇದೆಲ್ಲಿ ಇದು ನಿಮಗೆ ತುಂಬ ತುಂಬಾ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇವತ್ತಿನ ದಿನ ಈ ಒಂದು ವೀಡಿಯೋನ ನಾನು ನಿಮಗೋಸ್ಕರ ಹಾಕ್ತಾಯಿದ್ದೀನಿ. ಖಂಡಿತ ನೀವೆಲ್ಲರೂ ಇದನ್ನ ಯೂಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಈ ಮೂರು ವಸ್ತುಗಳು ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣನಿಗೆ ಪ್ರಿಯವಾದಂತಹ ವಸ್ತುಗಳು. ಮತ್ತು ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳ್ತೀನಿ, ಈ ಕೆಲಸನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ಚಿನ್ನ ತೆಗಳು ತೆಗೆದುಕೊಳ್ಳುವಂತಹ ಒಂದು ಸೌಭಾಗ್ಯನೂ ಸಹ ನಮಗೆ ದೊರೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈಗ ನಮಗೆ ಒಡವೆಗಳನ್ನೆಲ್ಲ ತಗೊಂಡೋಗಿ ನಾವು ಅಂಗಡೀಲಿ ಅಂದರೆ ಗಿರ್ವಿ ಅಂಗಡಿ ಇಟ್ಬಿಟ್ಟಿರ್ತೀವಿ, ಏನು ಮಾಡಿದ್ರೂ ಬಿಡಿಸ್ಕೊಳಕ್ಕಾಗ್ತಾ ಇರಲ್ಲ ಅಲ್ವಾ. ಮತ್ತು ಹೊಸ್ದಾಗಿ ತಗೋಬೇಕು ಅಂತ ಅನ್ಕೋತೀವಿ, ಆಗ್ತಾ ಇರಲ್ಲ. ಆ ಒಂದು ಈ ಆ ಒಂದು ಇದನ್ನು ಸಹ ನೀವು ಮಾಡ್ಕೋಬೋದು. ಖಂಡಿತ ನಿಮಗೆ ಎಲ್ಲ ಸಮಸ್ಯೆಗಳು ಬಗೆಹರಿದು ನೀವು ಚಿನ್ನ ತಗೊಳ್ಳುವಂತಹ ಒಂದು ಅದೃಷ್ಟನೇ ಸಹ ನಿಮಗೆ ಕೂಡ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಯಾಕೆಂದರೆ ಇದೆಲ್ಲವನ್ನು ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತ ಅಂದಮೇಲೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನಾಳೆ ನೆಲೆಸ್ತಾ ಇರ್ತಾರೆ. ನಾವು ಇದನ್ನು ಮಾಡಿ ನೋಡಿ, ನೀವು ಯಾಕೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗಲಿಲ್ಲ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಯಾಕೆಂದರೆ ಇದು ಹಂಡ್ರೆಡ್ಗೆ ಹಂಡ್ರೆಡ್ ಟೂ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ನೀವೆಲ್ಲರೂ ಯೂಸ್ ಮಾಡ್ಕೊಳ್ಳಿ. ಇದರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಸಮೇತರಾಗಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅವರು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ ಶೇರ್ ಮಾಡಿ ಪ್ರತಿಯೊಬ್ಬರೂ ಇದನ್ನು ಯೂಸ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ. ಯಾಕೆ ನೀವು ಸಹ ನನ್ನ ಸಬ್ಸ್ಕ್ರೈಬರು ಮತ್ತು ನನ್ನ ಫ್ಯಾಮಿಲಿ ನೀವೆಲ್ಲರೂ, ಅಂದರೆ ನಮ್ಮ ಚಾನಲ್ನ ನೋಡಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ಗಳನ್ನೆಲ್ಲ ನೀವು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡ್ತೀರಾ ನೀವು ಅಂತ ಅಂದಮೇಲೆ ನನಗೊಬ್ಳಿಗೆ ಒಳ್ಳೇದಾದರೆ ಆಗಲ್ಲ. ಇಂತಹ ಒಂದು ಎಲ್ಲ ಹಲವಾರು ರೆಮಿಡಿಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದೆಲ್ಲವನ್ನು ಸಹ ನೀವು ಯೂಸ್ ಮಾಡಿ ಯೂಸ್ ಮಾಡಿ ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಲ್ವಾ. ಹಾಗಾಗಿ ಓಕೆ ಫ್ರೆಂಡ್ಸ್, ಇದನ್ನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರು ಇದನ್ನ ಮನೆಯಲ್ಲಿ ಯೂಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಮ್ಮ ಹೆಣ್ಮಕ್ಳು ಇದನ್ನ ಪ್ರ ನಮ್ಮ ಹೆಣ್ಮಕ್ಳೇ ಮಾಡಬೇಕು. ಬೇರೆ ಯಾ ಈಗ ನಮ್ಮ ಜೀವನನ ನಾವೇ ನೋಡ್ಕೋಬೇಕು, ಬೇರೆ ಯಾರಾದ್ರು ಬಂದು ನೋಡ್ತಾರಾ? ಇಲ್ಲ ಫ್ರೆಂಡ್ಸ್, ನಮಗೇನಾದ್ರು ಕಷ್ಟ ಬಂತು ಅಂತಂದರೆ ಯಾರೂ ಬರಲ್ಲ. ನಮಗೇನಾದ್ರು ಪ್ರಾಬ್ಲಮ್ ಬಂತು ಅಂತಂದ್ರೂ ಯಾರೂ ಬರಲ್ಲ. ಏನೇ ಕಷ್ಟ ಬರಲಿ ಸುಖ ಬರಲಿ ಎಲ್ಲದಕ್ಕೂ ನಾವೇ ತಲೆ ಕೊಡಬೇಕು ಹೊರತು ಬೇರೆ ಯಾರೇ ಬಂದ್ರೂ ಹೆಲ್ಪ್ ಮಾಡಲ್ಲ, ಯಾರು ಬಂದರೂ ಹೆಲ್ಪ್ ಮಾಡಲ್ಲ ಅಲ್ವಾ. ಹಾಗಾಗಿ ನಮ್ಮ ಹೆಣ್ಮಕ್ಳು ಮನೇಲೇ ಇರುವಂಥ ವಸ್ತುಗಳನ್ನ ನಾವು ಬಳಸ್ಕೊಂಡು ಈ ರೀತಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರಮಾಡ್ಕೊಳ್ಳೋಣ. ಮಾತೆ ಮಹಾಲಕ್ಷ್ಮಿ ಎಲ್ಲಿರ್ತಾರೋ ಮಾತೆ ಮಹಾಲಕ್ಷ್ಮಿ ಅಷ್ಟು ಸುಲಭವಾಗಿ ಒಲಿಯೋರಲ್ಲ. ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋದು ತುಂಬಾ ಕಷ್ಟ. ಯಾಕೆ ಅಂತ ಹೇಳಿದ್ರೆ ಮಾತೆ ಮಹಾಲಕ್ಷ್ಮಿ ಅವರು ಒಂದು ಜಾಗದಲ್ಲಿ ಇರೋರಲ್ಲ, ಅವರು ಚಂಚಲೆ. ಹಾಗಾಗಿ ಇಂಥ ಇಂಥ ಒಳ್ಳೆಯ ಕೆಲಸಗಳನ್ನ ನಾವು ಮನೇಲಿ ಮಾಡಿಕೊಂಡು ನಾವು ಅದು ವಾರ ದಿನ ಇಂಥ ಒಳ್ಳೆಯ ಕೆಲಸಗಳನ್ನ ನಾವು ಮನೇಲಿ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋಣ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲೇ ನೆಲೆಸಲಿ, ನಮ್ಮ ಮನೆ ಬಿಟ್ಟು ಹೋಗದಂತೆ ಅವ್ರನ್ನ ನಾವು ನೋಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಇರಲಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ನಿಮಗೆಲ್ಲರಿಗೂ ಇಷ್ಟವಾಗುವಂತಹ, ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂತಹ ಮತ್ತೊಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.